ಎಷ್ಟರ ಮಾಡ್ತಿದ್ವಿ.
ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back Gulshera Banu vlogs YouTube ಚಾನಲ್ಗೆ. ನಾವು ಚಿಕ್ಕಮಗಳೂರು ಹೋಗ್ತೀವಿ ಟ್ರಿಪ್ಗೆ. ತುಂಬ ದಿವಸದಿಂದ ಅಂದ್ಕೊತಿದ್ವಿ ಟ್ರಿಪ್ಗೆ ಹೋಗಬೇಕಂತ.
ಕ್ಯಾಲಿ ಮೇರೆ ಬ್ಯಾಗ್ ಮೇ ಕ್ಯಾ ಕ್ಯಾಲಿ.
ಸೊ ಕಾಲ ಕೂಡ ಬಂತು, ಹಾಗಾಗಿ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆ ಹೋಗಿದ್ವಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಮ್ ಇತ್ಲಾಗ ನೋಡು, ಬಟ್ಟೆ ಎಲ್ಲ ಹಸಿ ಹಾಕೋದು ಏನಣ್ಣ ಮತ್ತೆ.
ತುಂಬಾ ಚೆನ್ನಾಗಿತ್ತು ನೇಚರು, ನೋಡೋದಕ್ಕೆ ಎರಡು ಕಣ್ಣು ಸಾಲದು.
ಕೊಟ್ಟಿದ್ದೆ ಆಕಿ ಚಪ್ಲಿ ಹಾಕಿ ಅಂತ ನಿಂತ್ಕೊಳಕ ಚೆನ್ನಾಗ್ ಬರ್ತದೆ.
ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣ, ನಮ್ಮ ಅಕ್ಕನ ಮಕ್ಕಳು, ನಮ್ಮಮ್ಮ ಎಲ್ಲರೂ ಹೋಗಿದ್ವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೇಚರ್. ನೀವು ದಾದಾಪಾಡ ಎಂಟ್ರೆನ್ಸ್ ಹೋಗ್ತಿದ್ವಿ ಕಾರಲ್ಲಿ ಅಷ್ಟರು. ತುಂಬಾ ಆ ಕಡೆ ಈ ಕಡೆ ನೋಡೋಕೆ ತುಂಬಾ ಚೆನ್ನಾಗಿ ಅನಿಸ್ತಿತ್ತು.
ಅಲ್ಲಪ್ಪ, ನೀ ಗಾಡಿ ಹೊಡಿತಿದೀಯ, ಸುಮ್ಮನೆ ನೋಡ್ ಹೊಡಿಯಪ್ಪ.
ನೇಚರ್ ನೋಡೋಕೆ ತುಂಬಾ ಚೆನ್ನಾಗಿತ್ತು.
ನೂರ್ ನೂರು ಹಾ ನೂರಿ ಅಂತ ನೂರಿ ನೂರದು.
ಅದು ಬಂಗಾರ ಅದು.
ಏ ಅಲ್ಲೇ ಕೂತ್ಕೊಳ್ಳ, ಮುಂದಕ್ಕೆ ಬರ್ಬೇಡ.
ಅಯ್ಯ ವಾಂಚ್ಬಿಟ್ಟು ಮ ಸನಪ್ಪ ಕಚ್ಚಾ ಹೋಗ್ತಾನಿ ಕತೆ ಗಾಡಿ ಮರ್ನೆ.
ಇಲ್ಲೇ ಕೂತ್ಕೋ. ಆಮೇಲೆ ಆ ಕಡೆ
ಕೇಳ್ಕೊಂತ ಇರಕ ವಾಂತ್ ಗಿಂತ್ ಬರ್ತತೆ.
ಮಕ್ಕಂದನ್ ಬಿಡ, ಮಕ್ಕಂದನ ಕಣ್ಮುಚ್ಚ.
ನೋಡ್ತಿರ್ಬೋದು ಸೂರ್ಯ ಎಷ್ಟು ಚೆನ್ನಾಗಿ ಮುಳುಗ್ತಿದೆ ಅಂತ. ನೋಡೋಕೆ ತುಂಬಾ ಖುಷಿ ಆಯಿತು, ಮುಳುಗ್ತಿತ್ತು. ಹಾಗಾಗಿ ನಾನು ವಿಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಕಾಣ್ತಿತ್ತು ಅದು ಮುಳುಗೋದು ವ್ಯೂ ನೇಚರ್ ತುಂಬಾ ಚೆನ್ನಾಗಿ ಕಾಣ್ತಿತ್ತು.
ಕಾಣಿಸ್ ನೋಡು. ಆ ಕಡೆ ಗುಡ್ಡದಿಂದ ಇದು ಗುಡ್ಡಕ್ಕೆ ಬಂದು ಇಲ್ಲಿ ಐತಿ ನೋಡು. ಆ ಗುಡ್ಡದಿಂದ ಈ ಗುಡ್ಡಕ್ಕೆ ಪಾಸ್ ಆದ ಈಗ.
ಮಾರ್ನಿಂಗ್ ಫ್ರೆಶ್ ಆಗಬೇಕಂತ ಹೋಗ್ತಿದ್ವಿ ನಾನು, ನಮ್ಮ ಅಕ್ಕ ಎಲ್ಲರೂ. ನಾವು ದಾದಾಪಾಡಿಗೆ ಹೋಗ್ಬೇಕಂತ ಇದ್ವಿ. ಫ್ರೆಶ್ ಅಪ್ ಆಗಿ ಅಲ್ಲಿಗೆ ಹೋಗಿ ಸ್ನಾನ ಮಾಡ್ಬೇಕಂತ ಮಾಡ್ಕೊಂಡಿದ್ವಿ. ನಮ್ಮಮ್ಮ ಹಿಂದೆ ನಡ್ಕೊಂಡ್ ಬರ್ತಿದ್ದಾಳೆ ನನ್ನ ಜೊತೆ
ಕ್ಯಾಲಿ ಮೇರೆ ಬ್ಯಾಗ್ ಮೇ ಕ್ಯಾ ಕ್ಯಾ ಕ್ಯಾಲಿ.
ಹೋಗ್ತಿದ್ದಾಳೆ ನಮ್ಮಮ್ಮ.
ಹಾ, ಫೋಟೋ ಕತೆ ಯಾಕೆ ಆಡ್ತ?
ನಿಮ್ಮ ಬ್ಯಾಗ್ ಒಳಗೆ ಏನೋ ತಗೊಂಡೆ ಅಂತಿದ್ಲು, ಅದಕ್ಕೆ ಏನು ತಗೊಂಡೆ ಅಂತ ನಾನು ಕೇಳ್ತಿದ್ದೆ. ನಮ್ಮಮ್ಮ ಇವಳು.
ಈಗ ಮೈಯಲ್ಲಿ ತಕೊಂತೀನಿ, ನಾನು ಅಲ್ಲಿ ತಕೊಂತೀನಿ. ಇಲ್ಲಿ ಬರೀ ಕೈಕಾಲ್ ಮುಖ ತಕೊಂಡ್ರಿ.
ಹೋಗ್ತಿದ್ದೀವಿ ನೋಡ್ಕೊಂತ ಎಲ್ಲರೂ ಫ್ರೆಶ್ ಅಪ್ ಆಗಿ ಅಲ್ಲಿಗೆ ಹೋಗೋಣ ಅಂತ.
ಹ್ಮ್, ಇತ್ಲಾಗ ನೋಡು. ಬಟ್ಟೆ ಎಲ್ಲ ಹಸಿ ಹಾಕೋದು ಏನಣ್ಣ ಮತ್ತೆ?
ಕೊಟ್ಟಿದ್ದೆ ಆಕಿ ಚಪ್ಲಿ ಹಾಕಿ ಅಂತ.
ನಮ್ಮ ಅಕ್ಕ ನಾನು ಹೋಗ್ತಿದ್ವಿ ಮಾತಾಡ್ಕೊಂತ ನಡ್ಕೊಂತ.
ಕೇಳಕ ಚೆನ್ನಾಗಿ ಬರ್ತದ ಫೋಟೋ.
ಇಲ್ಲಿ ನೋಡು, ಒಂದು ಸ್ವಲ್ಪ ವೀಡಿಯೋ ಮಾಡ್ತಿದ್ದೀನಿ, ವೀಡಿಯೋ ತೊಗೊತೀನಿ ಅಂತ ಹೇಳಿದೆ ಅವಳು. ಅದಕ್ಕೆ ನೋಡ್ತಿದ್ದಾಳೆ ಅವಳು.
ಹ್ಞೂ ಮಾ.
ಬಲ್ಲ ಜನ.
ತೆಗಿ ಕಾಣೋದು ನಂದು ಒಂದು ಇಲ್ಲ, ತಲೆ ಮೇಲೆ ಹಾಕೊಂತೀನಿ.
ಹ್ಮ್, ಹಿಂಗ್ ಕಡ್ರಿ.
ಕೂದಲೆಲ್ಲ ಹೆಂಗಾಗಿದೆ?
ಈ ಕಡೆ ಹಿಂಗ್ ಕಡ್ರಿ, ಈ ಕಡೆ ಹಿಂಗ್ ಬರ್ರಕ್ಕ, ಚೆನ್ನಾಗಿ ಕಾಣಿಸ್ತದೆ. ಬಾ.
ಯಾರೆಲ್ಲ ವೀಡಿಯೋ ನೋಡ್ತಿದ್ದಾರೆ, ವೀಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾಕು ಮೈಗೆ ಅಲ್ಲೇ ಭಾಳ ಜೀವನ.
ನೆಕ್ಸ್ಟ್ ಯಾವ ವೀಡಿಯೋ ಬೇಕಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಕೊಂಡು ತಿಳಿಸಿ.
ನಾವು ರೆಸ್ಟರ ಮಾಡ್ತಿದ್ವಿ. ಇದ್ದೇನೆ ಇಲ್ಲಿ ಯಾಕ?
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲ್ ಅಂತ ಪ್ರೆಸ್ ಮಾಡಿ. ಹಾಗೆ ವೀಡಿಯೋ ಮಾಡ್ಕೊತ ನಡ್ಕೊತ ಹೋಗ್ತಿದ್ವಿ. ಟಿಫನ್ ಮಾಡಬೇಕಿತ್ತು, ಎಲ್ರಿಗೂ ಹೊಟ್ಟೆ ಹಸುವಾಗಿತ್ತು. ಸೊ ಹಾಗಾಗಿ ಹೋಗ್ತಿದ್ವಿ, ನಡ್ಕೊತ ಹೋಗ್ತಿದ್ವಿ. ತುಂಬಾ ಚೆನ್ನಾಗಿತ್ತು ನೇಚರ್. ಯಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.
ಬರ್ರಿ.
ಯಾವತ್ತ ಆಗಲ್ಲ.